ಅಗಳಿ ಶ್ರೀ ಸದಾಶಿವ ದೇವಸ್ಥಾನದಲ್ಲಿ ಬೇಸಿಗೆ ಶಿಬಿರದ ಎರಡನೇ ದಿನ ಇಂದು.
ಹೆಚ್ಚು ಕಲಿತು ಒಳ್ಳೆ ಕೆಲಸ ಪಡೆದುಕೊಳ್ಳುವೆ.
ಅವನ ಗುಣ ಏನು? ಬಿಸಿ. ಬಿಸಿ ಅಲ್ವಾ? ಚಂದ್ರನ ಗುಣ ಏನು ಅಥವಾ ಸೋಮನ ಗುಣ ಏನು? ಸರಿ, ಇವನೆಂತ ಹೇಳಿದ್ದು ಗೊತ್ತಾಯ್ತಾ ಈಗ ನಿಮಗೆ? ಏ? ನಾವು ಹೇಳುವಂತಹ ವಿಷಯದಲ್ಲಿಯೇ ಇರುವಂತಹ ವಿಷಯವನ್ನು ನಾವು ಹೇಳಿದೆ. ಆದ ಕಾರಣ ಅವನನ್ನು ನಿಂತುಕೊಳ್ಳಿಕ್ಕೆ ಹೇಳಿದ್ದು. ನಾವು ಕಲಿತಾ ಇರುವಂತಹ ವಿಷಯವು ಪಂಚಾಂಗ ಅಂತ ಹೇಳುವುದರಲ್ಲಿ ಪ್ರಥಮತವಾದಂಥದ್ದು ವಾರಗಳು. ಗೊತ್ತಾಯ್ತಾ? ಐದು ಅಂಗಗಳು ಅಂತ ಹೇಳಿದೆವಲ್ಲ, ಹೇಳಿದ್ದು ನಾಲ್ಕು. ಯಾವುದೆಲ್ಲ? ಬುಧ ಗ್ರಹ ಅಥವಾ ಬುಧವಾರದಿಂದ ಏನಾಗ್ತದೆ ಅಂತ ಗೊತ್ತಾಯ್ತಾ ನಿಮಗೆ? ನಮ್ಮ ಬುದ್ಧಿ ಎಲ್ಲ ಪ್ರಚೋದನೆ ಆಗ್ತದೆ. ಬುಧವಾರದಲ್ಲಿ ನಮ್ಮ ಮನಸ್ಸು ಯಾವಾಗಲೂ ಶಿಕ್ಷಕರು. ಹಾಗಾದ್ರೆ ಗುರು ಅಂತ ಹೇಳಿದ್ರೆ ದೊಡ್ಡವರು, ಅಥವಾ ನೀವು ಇಂಗ್ಲಿಷ್ನಲ್ಲಿ ಹೇಳಿದ್ರೇನು? ಟೀಚರ್. ಟೀಚರು ಅಂತ ಹೇಳುವಂಥದ್ದು ಈ ವಾರಗಳಲ್ಲಿ ಎಲ್ಲದರಲ್ಲಿಯೂ ದೊಡ್ಡ ವಾರ ಅಂತ ಹೇಳಿದ್ರೆ ಗುರುವಾರ. ಗುರು ಅಂತ ಹೇಳಿದ್ರೆ ಯಾರು? ತೋರಿಸುವವರು ಅಂತ ಲೆಕ್ಕ. ಗೊತ್ತಾಯ್ತಾ? ಗುರುವಾರ ಅಂತ ಹೇಳಿದ್ರೆ ದೊಡ್ಡ ವಾರ. ಯಾವುದು ದೊಡ್ಡ ವಾರ? ಯಾವುದು? ಹಾ, ಗುರುವಾರ. ಗುರುವಾರ ಆದ್ಮೇಲೆ ಯಾವ ವಾರ? ಶುಕ್ರವಾರ. ಶುಕ್ರ ಅಂತ ಹೇಳಿದ್ರೆ ಎಂತ ಗೊತ್ತುಂಟಾ? ಬೊಳ್ಳಿನ ತೂಯ ಅಂತ ಹೇಳ್ತಾರೆ, ಗೊತ್ತುಂಟಾ ತುಳುವಿನಲ್ಲಿ? ಆ ದಾದ ಬೊಳ್ಳಿ ಮಂಡ? ಆ ನಕ್ಷತ್ರ ಚೂರು ತಪ್ಪು ಅಂದ. ನಕ್ಷತ್ರನ ಬೊಳ್ಳಿನೆಂದು ಪನ್ಪೆರ್ ಅಂದ. ದಾದಾಪು ನಿಕ್ಲೆಗ್ಲ ದಾಲ ಇಜ್ಜಂದಲ ನಮ್ಮ ಎರಡನೇ ಅಂಗ ತಿಥಿ ಅಂತ ಹೇಳ್ತಾರೆ. ಹಾಗಾದ್ರೆ ತಿಥಿ ಅಂತ ಹೇಳುವಂತಹ ವಿಷಯಕ್ಕೆ ವಾರಗಳು, ತಿಥಿಗಳು. ಈ ತಿಥಿಗಳನ್ನು ಹೇಗೆ ವಿಂಗಡಣೆ ಮಾಡ್ತಾರೆ, ಅದನ್ನು ಹೇಗೆ ಬೇರೆ ಮಾಡ್ತಾರೆ ಗೊತ್ತುಂಟಾ?
ಇಲ್ಲ. ಹಾಕಿದ್ರೆ ಮೂವತ್ತೇ, ಗೊತ್ತಾಯ್ತಾ? ಒಂದು ತಿಂಗಳಲ್ಲಿ ಮೂವತ್ತೊಂದು ಬಂದು, ಮತ್ತೊಂದು ತಿಂಗಳಲ್ಲಿ ಮೂವತ್ತೊಂದು ಬಂದ್ರು, ಮತ್ತೊಂದು ತಿಂಗಳಲ್ಲಿ ಇಪ್ಪತ್ತೆಂಟು ಬಂದ್ರು, ನೀವು ಸರಾಸರಿ ಲೆಕ್ಕ ಹಾಕಿದ್ರೆ ಮೂವತ್ತು, ಹೌದಾ? ಈಗ ನಿಮಗೆ ಕ್ಯಾಲೆಂಡರ್ ಬಂದಿದೆ, ಗಡಿಯಾರ ಬಂದಿದೆ, ಎಲ್ಲವೂ ಬಂದಿದೆ ಅಲ್ವಾ? ನಮ್ಮ ಹಿಂದಿನ ಕಾಲದವರು ಅಥವಾ ನಿಮ್ಮ ತಾತನ ಕಾಲದವರು ಅವರಿಗೆಲ್ಲ ಗಡಿಯಾರ ಅಥವಾ ಕ್ಯಾಲೆಂಡರ್ ಅಂತ ಹೇಳುವಂಥದ್ದು ಇರಲಿಲ್ಲ, ಗೊತ್ತಾಯ್ತಾ? ಅವರೆಂತ ಮಾಡ್ತಾ ಇದ್ರು ಗೊತ್ತುಂಟಾ? ಹ್ಮ್ ಇಲ್ಲ. ಸೂರ್ಯ ಉದಯ ಕಾಲವನ್ನು ಗಂಟೆಯ ಮುಖಾಂತರವಾಗಿ ನೋಡಿ ಹೇಳ್ತಾ ಇದ್ರು, ಆಯ್ತಾ? ಸೂರ್ಯ ಉದಯಿಸುವಾಗ ಇಷ್ಟು ಗಂಟೆ ಆಯಿತು, ಸೂರ್ಯ ಅಸ್ತಮಿಸುವಾಗ ಇಷ್ಟು ಗಂಟೆ ಆಯಿತು. ಮಧ್ಯಾಹ್ನ ಒಂದು ನೇರವಾದಂತಹ ಕಿರಣ ಉಂಟು ಅಂತಾದ್ರೆ ನಿಮಗೂ ಸಹ ನೋಡ್ಬೋದು. ನಿಮ್ಮ ನೆರಳು ನಿಮ್ಮ ನೇರಕ್ಕೆ ಸಪ್ತವಾಗಿ ನೆರಳು ಕಾಣುವುದಿಲ್ಲ ಅಂತಾದ್ರೆ ಮಧ್ಯಾಹ್ನ ಹನ್ನೆರಡು.
ನಮ್ಮ ಕೇಳ್ತಾನೆ ಮಾತ್ರ ಏರ್ನೆಲ್ಲಡೆ ಬತ್ತು ನಾಟಿಕೆಲೆಂಜೆ ಏಪ ಗೊತ್ತಿದೆ ಮತ್ತೆ ಬರ್ಪುಚಿ ಇತ್ತೇಚಿ ಸೋನೋಡು ಸೋನೋಡು ಲಂಚನೆ ಸೋನ ತಿಂಗಳು ಜೋಗಿ, ಸೋಣದ ಜೋಗಿ ಅಂತ ಬಂದಿದ್ದು, ಸೋಣದ ಜೋಗಿ ಇತ್ತೀಚೆ. ಸೊ ಪಗ್ಗು ಬೇಷ ಕಾರ್ತು ಆಟಿ ಸೋಣ ನಿರ್ನ ಬಂತೆ ಜಾರ್ದೆ ಪೆರಾರ್ದೆ ಪೊನ್ನಿ ಮಾಯಿ ಸುಗ್ಗಿ. ವಿಶೇಷವಾದ ನನಲ ಸುಮಾರು ವಿಶೇಷತೆ ಉಂಟು. ಐಕ್ ಸುರೂತ ಪಗ್ಗುದ ತಿಂಗಳು ಸ್ಟಾರ್ಟ್ ಆಪುನೆ ನಮ್ಮ ಹೊಸ ವರ್ಷ. ಏಪ ಹೊಸ ವರ್ಷ ಶುರು ಆಪುನೆ? ಏಪ್ರಿಲ್ ಪದ್ನಾಲ್ಕು. ನಮ್ಮ ಹೊಸ ವರ್ಷ ಏಪ ಶುರು ಆಪುನೆ? ಏಪ್ರಿಲ್ ಪದ್ನಾಲ್ಕಿಗೆ. ನಮ್ಮ ನ್ಯೂ ಇಯರ್ ಸೆಲೆಬ್ರೇಟ್ ಮೂವತ್ತೊಂದಿಗೆ. ಜನವರಿ ಒಂಜಿ ನಮ್ಮ ನ್ಯೂ ಇಯರ್ ಹತ್ತು. ಹ್ಯಾಪಿ ಇಯರ್ ಮೆಸೇಜ್ ಪಾಡಿರತಿಯಲ್ಲ.
ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಓಂ ಸಹನಾ.
ಈ ತರ ಹೇಗೆ ಹಾಗೆ ಗೊತ್ತಾಗಲಿಕ್ಕಿಲ್ಲ. ಅದರಲ್ಲಿ ಆ ಕಥೆಯಲ್ಲಿ ಕಿಟ್ಟಿ ಅಂತ ಬಂದ್ರೆ ನೋಡಿ ಹೇಗೆ ಆ ತಂಡ ಆ ಕಥೆ. Okay, very good. ಈಗ ಕಥೆ ಶುರು ಮಾಡೋಣ. ಓಕೆ.
ಪ್ರೀತಿ ಪುತ್ರನೇ ಸಾಂಬನ, ಪ್ರೀತಿ ಪುತ್ರನೇ, ಶರಣು ಜನರಿಗೆ ನಿಂತಲೇ, ಆ ಶರಣು ಜನಕನೇ ಕನಕರೂಪನೇ, ಸ್ವಾಮಿ ನೋಡಿ, ಕಾಲು ಸ್ವಲ್ಪ ಹತ್ತಿರ ನೋಡಿ. ಆಕ್ಷನ್ ನೋಡಿ, ಆಕ್ಷನ್. ಶರಣು ಬೆನಕನೇ ಕನಕರೂಪನೇ.
ಏಕದಂತನೇ ಲೋಕತ್ರಾತನೇ ಲೋಕಮಾನ್ಯ ಪ್ರವೀಣನೇ ಏಕಮೂರ್ತನೇ ಪತ್ರಪೂಜಿತ ಏಕಾಂತನಾಥನ ಶರಣು ಬೆನಕನೇ ಕನಕರೂಪನೇ ಶರಣು ಬೆನಕನೇ ಕನಕರೂಪನೇ ಶರಣು ಬೆನಕನೇ ಕನಕರೂಪನೇ.